ನಟ ಕಿಚ್ಚ ಸುದೀಪ್ ರವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟ ಕೊಡುಗೆಗಳು ಒಂದಲ್ಲ ಎರಡಲ್ಲ, ವಿಭಿನ್ನ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೂ ಒಂದು ಕೈ ಮೇಲೆ ಹೋಗಿ ಹಿಂದಿ ಹಾಗೂ ತಮಿಳು ಇಂಡಸ್ಟ್ರಿಗೂ ಕೂಡ ಇವರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ನಟ ಕಿಚ್ಚ ಸುದೀಪ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮೂವಿ ಮಾಡೋದಲ್ಲದೆ ತಮಿಳು ಹಾಗೂ ಹಿಂದಿ ಇಂಡಸ್ಟ್ರಿಯಲ್ಲಿ ಮೂವಿ ಮಾಡಿ ಹೆಸರು ಪಡೆದಿದ್ದಾರೆ. ಸೊ ಹಾಗಾದರೆ ಅಂಥ ವ್ಯಕ್ತಿಯ ಮನೆ ಎಷ್ಟು ಕೋಟಿಗೆ ಬಾಳುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಗಾಯ್ಸ್. ಅದಕ್ಕೂ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ರೆ ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಹಾಕಿಲ್ಲ ಅಂದ್ರೆ ವಿಡಿಯೋಗೆ ಲೈಕ್ ಹಾಕಿ. ನಟ ಕಿಚ್ಚ ಸುದೀಪ್ ಅವರ ಮನೆ ಹದಿಮೂರು ಕೋಟಿಯಿಂದ ಹಿಡಿದು ಇಪ್ಪತ್ಮೂರು ಕೋಟಿವರೆಗೆ ಇವರ ಮನೆ ಬೆಲೆ ಬಾಳುತ್ತೆ ಸ್ನೇಹಿತರೆ. ಸೊ ಅವರ ಮನೆ ಎಷ್ಟೇ ಬೆಲೆಗೆ ಬಾಳಿ ಅವರ ವ್ಯಕ್ತಿತ್ವ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅವರ ವ್ಯಕ್ತಿತ್ವ ಯಾವ ರೀತಿ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟ ಕೊಡುಗೆಗಳು ಒಂದಲ್ಲ ಎರಡಲ್ಲ, ವಿಭಿನ್ನ ರೀತಿಯ ಕೊಡುಗೆ ಕೊಟ್ಟರು ಕೂಡ ಅವರಿಗೆ ಸ್ವಲ್ಪ ಅಹಂಕಾರವೇ ಇಲ್ಲ. ಅಂತ ಸ್ವಾಭಿಮಾನಿಕ ಮನುಷ್ಯನ ಮನೆ ಅಷ್ಟು ಕೋಟಿಗೆ ಬಾಳುತ್ತಂದ್ರೆ ಆಶ್ಚರ್ಯವಾಗುವಂಥದ್ದು ಏನೂ ಇಲ್ಲ. The moral of the story simple ಸ್ನೇಹಿತರೆ, ಸಾಧನೆ ನಮ್ಮಿಂದ ಬರಲ್ಲ, ನಾವು ಸಾಧನೆ ಅಂದರೆ ಸಾಧನೆ ನಮಗೆ ಸಿಗುತ್ತೆ. The moral of the story ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಹಾಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ವ್ಯಾಲ್ಯೂಬಲ್ ಕಂಟೆಂಟ್ಗೋಸ್ಕರ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ.